B.Ed 1st semester PC-1 ಬಾಲ್ಯ ಮತ್ತು ಕಿಶೋರಾವಸ್ಥೆಯ ಮನೋವಿಜ್ಞಾನ ಘಟಕ 2ರಲ್ಲಿ ಮಗುವಿನ ದೈಹಿಕ ಮತ್ತು ಬೌದ್ಧಿಕ ಬೆಳವಣಿಗೆ. ಇಂದಿನ ವಿಡಿಯೋದಲ್ಲಿ ಮಗುವಿನ ದೈಹಿಕ ಮತ್ತು ಬೌದ್ಧಿಕ ಬೆಳವಣಿಗೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಸ್ತಾವನೆ: ಪ್ರತಿಯೊಂದು ಮಗುವಿನ ಬೆಳವಣಿಗೆಯು ಅದ್ವಿತೀಯವಾಗಿರುತ್ತದೆ. ಮಗುವಿನ ಬೆಳವಣಿಗೆಯ ವಿವಿಧ ಹಂತಗಳನ್ನು ಹರ್ಲಾಕ್ ಗುರುತಿಸಿರುವ ಹಂತಗಳ ಮೇಲೆ ಅಭ್ಯಾಸ ಮಾಡಬಹುದು. ಮುಖ್ಯವಾಗಿ ಶೈಶವಾವಸ್ಥೆ, ಹಸುಳೆತನ, ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಲೈಂಗಿಕ ಪಕ್ವತೆಯ ಕಾಲ, ಹೀಗೆ ಹರ್ಲಾಕ್ರವರು ದೈಹಿಕ ಬೆಳವಣಿಗೆಯ ಹಂತದಲ್ಲಿ ಗುರುತಿಸಿ ಅಧ್ಯಯನಕ್ಕೊಳಪಡಿಸಿದ್ದಾರೆ. ಸೊ ಈ ರೀತಿಯಾಗಿ ಯಾವ ರೀತಿಯಾಗಿ ಮಗುವಿನ ಅದ್ವಿತೀಯವಾಗಿರ್ತಕ್ಕಂತಹ ಬೆಳವಣಿಗೆಯ ಹಂತಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಹರ್ಲಾಕ್ರವರು ಹೇಳ್ತಕ್ಕಂತಹ ಮಗುವಿನ ದೈಹಿಕ ಬೆಳವಣಿಗೆ. ಸೊ ಇಲ್ಲಿ ಮಗುವಿನ ದೈಹಿಕವಾಗಿರ್ತಕ್ಕಂಥ ಒಂದು ಬೆಳವಣಿಗೆ ಮೊಟ್ಟ ಮೊದಲ ಬಾರಿಗೆ ಶೈಶವಾವಸ್ಥೆಯಲ್ಲಿರುತ್ತೆ. ಹುಟ್ಟಿನಿಂದ ಎರಡನೇ ವಾರ ಪ್ರಾರಂಭವಾಗುವುದು ಹುಟ್ಟಿನ ಎರಡನೇ ವಾರದಿಂದ. ಮಗುವಿಗೆ ಜನನದಿಂದ 2 ವಾರದವರೆಗೆ ಹಲವು ದೈಹಿಕ ಬದಲಾವಣೆಗಳನ್ನು ಕಾಣಬಹುದು. ಸೊ ಮಗು ಹುಟ್ಟಿದ ಜನನದಿಂದ ಎರಡನೇ ವಾರದಿಂದ ಆ ಒಂದು ಮಗುವಿನಲ್ಲಿರ್ತಕ್ಕಂಥ ಬದಲಾವಣೆ, ಉದಾಹರಣೆಗೆ ಬೆರಳುಗಳು ಮತ್ತು ಬೆರಳುಗಳ ಬೆಳವಣಿಗೆ ಆಗಿರ್ಬೋದು ಅಥವಾ ಕಾಲುಗಳ ಬೆರಳುಗಳಾಗಿರ್ಬೋದು. ಈ ರೀತಿಯಾಗಿ ನಾವು ಎರಡನೇ ವಾರದವರೆಗೆ ಮಗುವಿನ ಒಂದು ಬದಲಾವಣೆಗಳನ್ನು ನೋಡುತ್ತೇವೆ. ನವಜಾತ ಶಿಶುವಿನ ಸರಾಸರಿ ತೂಕ 2.5 ರಿಂದ 3.5 ಕಿಲೋಗ್ರಾಂ, ಸರಾಸರಿ ಉದ್ದ 45ರಿಂದ 51 ಸೆಂಟಿಮೀಟರ್ ಇರುತ್ತದೆ. ಸೊ 2 ಅಥವಾ 3 ಈ ರೀತಿಯಾಗಿ ಇಷ್ಟೊಂದು ಸರಾಸರಿಯಾಗಿರ್ತಕ್ಕಂಥ ಮಗುವಿನ ತೂಕ ಮತ್ತು ಉದ್ದ ಕೂಡ 45ರಿಂದ 51 ಸೆಂಟಿಮೀಟರ್ ಆಗಿರುತ್ತದೆ. ಗಂಡು ಶಿಶು ಹೆಣ್ಣು ಶಿಶುವಿಗಿಂತ ಹೆಚ್ಚು ಉದ್ದ ಮತ್ತು ತೂಕವಿರುತ್ತದೆ. ಇಲ್ಲಿ ಗಂಡು ಶಿಶು ಇರ್ತಕ್ಕಂಥದ್ದು ಹೆಣ್ಣು ಶಿಶುವಿಗಿಂತ ತುಂಬ ಹೆಚ್ಚು ಉದ್ದ ಮತ್ತು ತೂಕವಿರುತ್ತದೆ. ತಾಯಿಯ ಗರ್ಭದಲ್ಲಿ 28 ಸೆಂಟಿಮೀಟರ್ ಗ್ರೇಡ್ ಉಷ್ಣತೆಯ ಪರಿಸರದಲ್ಲಿದ್ದ ಮಗು ಹೊರ ಜಗತ್ತಿನ ಉಷ್ಣತೆಗೆ ಹೊಂದಿಕೊಳ್ಳಬೇಕು. ಸೊ ತಾಯಿಯ ಗರ್ಭದಲ್ಲಿ 28 ರಷ್ಟು ಉಷ್ಣಾಂಶದಲ್ಲಿ ಬೆಳವಣಿಗೆ ಆಗ್ತಿರುತ್ತೆ. ಸೊ ಈ ಒಂದು ಪ್ರದೇಶಕ್ಕೆ, ಪರಿಸರಕ್ಕೆ ಆ ಒಂದು ಮಗುವಿಗೆ ಹೊಂದಿಕೊಳ್ಳಲು ಈ ಜಗತ್ತಿನಲ್ಲಿ ಬಂದಾಗ ಹೊಂದಿಕೊಳ್ಳಬೇಕಾಗುತ್ತದೆ. ಹೊಕ್ಕಳ ಹುರಿಯ ಮೂಲಕ ಆಹಾರ, ಆಮ್ಲಜನಕ ಪಡೆಯುತ್ತಿದ್ದ ಮಗು ಈಗ ಬಾಯಿಂದ ಆಹಾರ, ಮೂಗಿನಿಂದ ವಾಯುಮಂಡಲದ ಆಮ್ಲಜನಕವನ್ನು ಪಡೆದು ಕಲ್ಮಶ ಪದಾರ್ಥಗಳನ್ನು ದೇಹದಿಂದ ಹೊರಹಾಕುವ ಕ್ರಿಯೆಗೆ ಹೊಂದಿಕೊಳ್ಳಬೇಕು. ಸೊ ಇಲ್ಲಿ ಮಗು ತಾಯಿಯ ಗರ್ಭದಲ್ಲಿದ್ದಾಗ ಆಹಾರ, ಆಮ್ಲಜನಕ ತಾಯಿಯ ಮೂಲಕ ಪಡೆದಿರ್ತಕ್ಕಂಥ ಒಂದು ಬಾಯಿಯಿಂದ ಆಹಾರ, ಮೂಗಿನಿಂದ ಹೀಗೆ ಸೇವಿಸ್ತಕ್ಕಂಥ ಮಗು ಹೊರಬಂದ ಮೇಲೆ ಆಮ್ಲಜನಕ ಮತ್ತು ಹಲವಾರು ಪದಾರ್ಥಗಳ ದೇಹದಿಂದ ಹೊರಹಾಕುವ ಒಂದು ಪ್ರಕ್ರಿಯೆ ಕೂಡ ನಡೀತಕ್ಕಂಥದ್ದಿರ್ತದೆ. ಸೊ ನವಜಾತ ಮಗುವಿನ ದೇಹದಲ್ಲಿ ಒಟ್ಟು ಗಾತ್ರದಲ್ಲಿ ನಾಲ್ಕನೆಯ ಒಂದು ಭಾಗದಷ್ಟು ತಲೆ ಇರುತ್ತದೆ. ಸೊ ದೇಹದ ಅಂಗಾಂಗಗಳು ಬಹಳ ಚಿಕ್ಕದಾಗಿರುತ್ತವೆ. ಸೊ ನಾವು ನವಜಾತ ಶಿಶುವಿಗೆ ನೋಡಿದಾಗ ದೇಹದಲ್ಲಿ ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥ ಒಂದು ಗಾತ್ರ ಅಂದರೆ ಅದು ತಲೆ. ತುಂಬ ಒಂದು ಸ್ಥಾನವನ್ನು ಗಾತ್ರದಲ್ಲಿ ಹೆಚ್ಚಾಗಿರುತ್ತದೆ. ಚರ್ಮ ಮೃದುವಾಗಿರುತ್ತದೆ. ಹುಟ್ಟಿದ ಮಗುವನ್ನು ನಾವು ನೋಡಿದರೆ ಆ ಚರ್ಮ ಕೂಡ ತುಂಬ ಮೃದುವಾಗಿರುತ್ತದೆ. ಕಿರಿದಾದ ಭುಜ, ಉಬ್ಬಿದ ಹೊಟ್ಟೆ, ಕೊಬ್ಬಿನಿಂದ ಆವೃತವಾದ ದೇಹ, ಹೊರ ಜಗತ್ತಿನ ಪ್ರಜ್ಞೆ ಇನ್ನೂ ಬಯಸುವುದಿಲ್ಲ. ಆ ಒಂದು ಹುಟ್ಟಿದ ಒಂದು ಮಗುವಿನ ಭುಜ ಕೂಡ ತುಂಬ ಚಿಕ್ಕದಾಗಿರುತ್ತದೆ. ಉಬ್ಬು ಹೊಟ್ಟೆ ಕೂಡ ಉಬ್ಬಿರುತ್ತದೆ. ಕೊಬ್ಬಿನಿಂದ ಅಥವಾ ಕೊಬ್ಬಿನಿಂದ ಆವೃತವಾದ ದೇಹ, ದೇಹ ತುಂಬ ಕೊಬ್ಬಿನಿಂದ ಆವೃತವಾಗಿರ್ತಕ್ಕಂಥ ದೇಹ, ಹೊರ ಜಗತ್ತಿನ ಲೋಕ ಆ ಮಗುವಿಗೆ ಗೊತ್ತಿರೋಲ್ಲ, ಏನು ಪ್ರಜ್ಞೆ ಕೂಡ ಇರುವುದಿಲ್ಲ. ಮೊದಲು ಉಸಿರಾಟದ ದರ ನಿಮಿಷಕ್ಕೆ 40 ಬಾರಿ ಆಗಿದ್ದು, ಒಂದು ವಾರದ ನಂತರ ನಿಮಿಷಕ್ಕೆ 35 ಬಾರಿ ಆಗುತ್ತದೆ. ಸೊ ಮೊದಲನೇ ಬಾರಿ ಮಗು ಉಸಿರಾಟಕ್ಕೆ ಪ್ರಯತ್ನಿಸಿದಾಗ 40 ಬಾರಿ, ನಿಮಿಷಕ್ಕೆ 40 ಬಾರಿ ಪ್ರಯತ್ನವಾಗುತ್ತದೆ. ಏಕೆಂದರೆ ಹುಟ್ಟಿದ ತಕ್ಷಣ ಉಸಿರಾಟಕ್ಕೆ ತುಂಬ ತೊಂದರೆಗಳನ್ನು ಬರಬಹುದು. ಆ ರೀತಿಯಾಗಿ 40 ಬಾರಿಯಿಂದ 35 ಬಾರಿ ಹೀಗೆ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ. ಎಚ್ಚರವಾಗಿದ್ದಾಗ ಹೃದಯ ಬಡಿತ ವಯಸ್ಕರಿಗಿಂತ ಜಾಸ್ತಿ ಇರುತ್ತದೆ. ಸೊ ಮಗು ಎಚ್ಚರವಾದ ತಕ್ಷಣ ವಯಸ್ಸಾದವರಿಗಿಂತ ಹೆಚ್ಚಾಗಿ ಬಡಿತವಿರುತ್ತದೆ. ತುಟಿಗಳನ್ನು ಮುಟ್ಟಿದಾಗ ಚೀಪುವ ಅನುಕ್ರಿಯೆ ಅನೈಚ್ಛಿಕವಾಗಿ ಪ್ರಕಟವಾಗುತ್ತದೆ. ಸೊ ಮುಟ್ಟಿದ ತಕ್ಷಣ ಮಕ್ಕಳು ಚೀಪ್ತಕ್ಕಂಥ ಅಥವಾ ಏನೋ ನಾಲಿಗೆ ಅಥವಾ ತುಟಿಗಳಿಂದ ಸಹಾಯದಿಂದ ಅವು ತಮ್ಮನ್ನು ತಾವೇ ಚೀಪುವ ಮುಖಾಂತರ ಕ್ರಿಯೆಗಳನ್ನು ಮಾಡುತ್ತವೆ. ಸೊ ವಿಸರ್ಜನಾ ಕ್ರಿಯೆ ಅನಿಯಂತ್ರಿತವಾಗಿರುತ್ತದೆ. ವಿಸರ್ಜನಾ ಕ್ರಿಯೆ ಕೂಡ ಅನಿಯಂತ್ರಣ, ಅಂದರೆ ಏನೋ ಆಗಿರಲಿ ಹೊರಗಡೆ ಬರ್ತಕ್ಕಂತಹ ಒಂದು ಪ್ರಕ್ರಿಯೆ ಇರ್ತದೆ. ಈ ಹಂತದಲ್ಲಿ ಸ್ನಾಯುಗಳು ಇನ್ನೂ ಸರಿಯಾಗಿ ಮಾರ್ಪಾಡು ಆಗದಿರುವುದರಿಂದ ಜ್ಞಾನೇಂದ್ರಿಯಗಳು ಸರಿಯಾಗಿ ಕಾರ್ಯನಿರ್ವಹಿಸುವುದಿಲ್ಲ. ಸೊ ಈ ಹಂತದಲ್ಲಿ ಸ್ನಾಯುಗಳ ಬೆಳವಣಿಗೆ ಆಗಿರುವುದಿಲ್ಲ. ಸೊ ಸ್ನಾಯುಗಳು ಇನ್ನೂ ಚಿಕ್ಕದಾಗಿರುತ್ತವೆ. ಸೊ ಅದಕ್ಕೆ ಇಲ್ಲಿ ಮಗುವಿನ ಒಂದು ಜ್ಞಾನೇಂದ್ರಿಯ ಕೂಡ ಸರಿಯಾಗಿ ಕಾರ್ಯವನ್ನು ನಿರ್ವಹಿಸುವುದಿಲ್ಲ. ಈ ಹಂತದಲ್ಲಿ ಸ್ನಾಯುಗಳು ಇನ್ನೂ ಸರಿಯಾಗಿ ಮಾರ್ಪಾಡು ಆಗದಿರುವುದರಿಂದ ಜ್ಞಾನೇಂದ್ರಿಯಗಳು ಸರಿಯಾಗಿ ಕಾರ್ಯನಿರ್ವಹಿಸುವುದಿಲ್ಲ. ಹಸುಳೆತನ ಹತ್ತಿರವಾಗುತ್ತಿದ್ದಂತೆ ವಾಸನೆ, ರುಚಿ, ಸ್ಪರ್ಶ ಇವು ಉಳಿದೆರಡು ಜ್ಞಾನೇಂದ್ರಿಯಗಳಿಂದ ಹೆಚ್ಚು ವಿಕಾಸ ಹೊಂದಿರುತ್ತವೆ. ಸೊ ಇಲ್ಲಿ ಮಗು ಬೆಳೆದಂತೆ ಬೆಳೆದಂತೆ ವಾಸನೆ, ರುಚಿ, ಸ್ಪರ್ಶ ಇವು ಉಳಿದೆರಡು ಜ್ಞಾನೇಂದ್ರಿಯಗಳಿಗಿಂತ ಹೆಚ್ಚು ವಿಕಾಸ ಹೊಂದುತ್ತವೆ. ಸೊ ರುಚಿ, ವಾಸನೆ ಅಂತಕ್ಕಂಥದ್ದು ಈ ಒಂದು ಎರಡನೇ ವರ್ಷ ಅಥವಾ ಮೂರನೇ ವರ್ಷ ಪ್ರಾರಂಭದಲ್ಲಿ ಮಗುವಿಗೆ ಗೊತ್ತಾಗುತ್ತದೆ. ಸೊ ಹಸುಳೆತನ ಮೂರನೇ ವಾರದಿಂದ 2 ವರ್ಷದವರೆಗೆ. ಹಸುಳೆತನ ಮೂರನೇ ವಾರದಿಂದ ಪ್ರಾರಂಭವಾಗಿ ಎರಡನೇ ವರ್ಷದವರೆಗೆ ಇರುತ್ತದೆ. ಸೊ ಈ ಒಂದು ಪ್ರಕ್ರಿಯೆ ಮೂರನೇ ವಾರದಿಂದ ಅಂದರೆ 2 ವರ್ಷದವರೆಗೆ ಈ ರೀತಿಯಾಗಿ ಪ್ರಕ್ರಿಯೆ ನಡೀತಕ್ಕಂಥದ್ದು. ಈ ಹಂತದಲ್ಲಿ ಮಗುವಿನ ದೇಹದ ಬೆಳವಣಿಗೆಯು ಮೊದಲು 6 ತಿಂಗಳವರೆಗೆ ತೀವ್ರಗತಿಯಲ್ಲಿರುತ್ತದೆ. ಸೊ ಮಗುವಿನ ಒಂದು ಬೆಳವಣಿಗೆ ಇರುತ್ತದಲ್ಲ, ಅದು ಮೊದಲ 6 ತಿಂಗಳಿಂದ ಪ್ರಾರಂಭವಾಗಿ ತೀವ್ರಗತಿಯಲ್ಲಿ ನಂತರ ಬೆಳವಣಿಗೆ ವೇಗ ಸ್ವಲ್ಪ ಕಡಿಮೆ ಆಗುತ್ತದೆ. ತೂಕ 4 ತಿಂಗಳಲ್ಲಿ ಶೈಶವದ ತೂಕದ 2 ಪಟ್ಟು 1 ವರ್ಷದಲ್ಲಿ 3 ಪಟ್ಟು 2 ವರ್ಷದಲ್ಲಿ 3.5 ಪಟ್ಟು ಹೆಚ್ಚುತ್ತದೆ. ಸೊ 4 ತಿಂಗಳಿರ್ತಕ್ಕಂತಹ ಒಂದು ತೂಕ ಅದರ 2 ಪಟ್ಟು 1 ವರ್ಷದಲ್ಲಿರುತ್ತದೆ ಮತ್ತು ಅದರ ತೂಕ ಮತ್ತು 2 ವರ್ಷದಲ್ಲಿದ್ದಾಗ 3 ಪಟ್ಟು, ಹೀಗೆ ಪ್ರತಿಯೊಂದು 2 2 ವರ್ಷಕ್ಕೆ ಮಗುವಿನ 3 ಪಟ್ಟು ಅಥವಾ 2 ಪಟ್ಟು ಹೀಗೆ ಹೆಚ್ಚಾಗುತ್ತಾ ತೂಕ ಹೆಚ್ಚಳದಲ್ಲಿರುತ್ತದೆ. ಎತ್ತರ ಮೊದಲು 4 ತಿಂಗಳಲ್ಲಿ. ಸೊ ಈ ಒಂದು ಎತ್ತರ ಇರ್ತಕ್ಕಂಥದ್ದು 4 ತಿಂಗಳಲ್ಲಿ ಕಂಡುಬರುತ್ತದೆ. ಸುಮಾರು 2ರಿಂದ 3 ಅಂಗುಲ 1ನೇ ವರ್ಷದ ಅಂತ್ಯದ ವೇಳೆಯ ಸುಮಾರು 7ರಿಂದ 9 ಅಂಗುಲ 2ನೇ ವರ್ಷದ ಅಂತ್ಯದ ವೇಳೆಗೆ 10ರಿಂದ 13 ಅಂಗುಲ ಹೆಚ್ಚುತ್ತದೆ. ಸೊ ಈ ರೀತಿಯಾಗಿ 4 ತಿಂಗಳು 2ರಿಂದ 3 ಅಂಗುಲ ಹೆಚ್ಚಳವಾಗ್ತದೆ. ಅಂತ್ಯದ ವೇಳೆಯಲ್ಲಿ ಸುಮಾರು 7ರಿಂದ 9 ಅಂಗುಲ, 2ನೇ ವರ್ಷದ ಅಂತ್ಯದ ವೇಳೆಗೆ 10ರಿಂದ 13 ಅಂಗುಲ ಹೆಚ್ಚುತ್ತದೆ. ಸೊ ಯಾವ ರೀತಿಯಾಗಿ ಇಲ್ಲಿ ಹೆಚ್ಚಳವಾಗುತ್ತದೆ ನೋಡಬಹುದು. ಈ ಹಂತದ ಗಂಡು ಮತ್ತು ಹೆಣ್ಣು ಮಗುವಿನ ದೈಹಿಕ ಬೆಳವಣಿಗೆ ಏಕರೀತಿಯಲ್ಲಿದ್ದರೂ ವ್ಯಕ್ತಿ ಭಿನ್ನತೆಯಿಂದ ಕೂಡಿರುತ್ತದೆ. ಆದರೂ ಕೂಡ ಹೆಣ್ಣು ಮತ್ತು ಗಂಡು ಎರಡರ ದೈಹಿಕ ಒಂದು ಬೆಳವಣಿಗೆ ಒಂದೇ ರೀತಿಯಲ್ಲಿರುತ್ತದೆ, ಆದರೆ ಅವರ ಇರ್ತಕ್ಕಂಥ ವ್ಯತ್ಯಾಸಗಳು ಬೇರೆ. ಉದಾಹರಣೆಗೆ ಹೆಣ್ಣು ಮತ್ತು ಈ ಹಂತದ ಗಂಡು ಮತ್ತು ಹೆಣ್ಣು ಮಗುವಿನ ದೈಹಿಕ ಬೆಳವಣಿಗೆ ಏಕರೀತಿಯಲ್ಲಿದ್ದರೂ ವ್ಯಕ್ತಿ ಭಿನ್ನತೆಯಿಂದ ಕೂಡಿರುತ್ತದೆ. ಸೊ ಗಂಡು ಮತ್ತು ಹೆಣ್ಣು ಬೆಳವಣಿಗೆ ಒಂದೇ ರೀತಿಯಲ್ಲಿರುತ್ತದೆ, ಆದರೆ ಅವರ ಇಬ್ಬರದಲ್ಲಿರ್ತಕ್ಕಂಥ ವ್ಯತ್ಯಾಸಗಳು ಹೆಣ್ಣು ಮತ್ತು ಗಂಡನ್ನು ಗುರುತಿಸುತ್ತದೆ. 3 ತಿಂಗಳ ನಂತರ ರಾತ್ರಿ ನಿದ್ದೆಯ ಅವಧಿ ಅಧಿಕಗೊಳ್ಳುತ್ತದೆ. 3 ತಿಂಗಳ ನಂತರ ಮಗುವಿನ ಒಂದು ರಾತ್ರಿಯ ನಿದ್ದೆ ಕೂಡ ಹೆಚ್ಚಳವಾಗುತ್ತದೆ. ಮಗು ತನ್ನ ಭಾವನೆಗಳನ್ನು ಅಳುವಿನ ಮೂಲಕ ವ್ಯಕ್ತಪಡಿಸುತ್ತದೆ. ಮಗುವಿನ ಒಂದು ಭಾವನೆ ಇರುತ್ತವಲ್ಲ, ಅದು ತನ್ನ ಅಳುವಿನ ಮುಖಾಂತರ ವ್ಯಕ್ತಪಡಿಸುವುದನ್ನು ನಾವು ನೋಡಿದ್ದೇವೆ. ಸೊ ಅದೇ ರೀತಿಯಾಗಿ ಅನುವಂಶೀಯತೆ. ಇಲ್ಲಿ ಅನುವಂಶೀಯತೆ ಯಾವ ರೀತಿಯಲ್ಲಿರುತ್ತದೆ ಅಂದರೆ ಗುಣಗಳು ತಂದೆ ತಾಯಿಗಳಿಂದ ಮಕ್ಕಳಿಗೆ ವರ್ಗಾವಣೆಯಾಗಿ ಬರುವುದನ್ನು ಅನುವಂಶೀಯತೆ ಎನ್ನಬಹುದು. ಸೊ ತಂದೆ ತಾಯಿಗಿರ್ತಕ್ಕಂಥ ಕೆಲವೊಂದು ಗುಣಗಳು ಅದು ಮಗುವಿನಲ್ಲಿರ್ತಕ್ಕಂತಹ ಒಂದು ಹುಟ್ಟಿ ಬರ್ತಕ್ಕಂಥ ಒಂದು ಗುಣವನ್ನು ನಾವು ಅನುವಂಶೀಯತೆ ಎಂದು ಹೇಳಬಹುದು. ಅನುವಂಶೀಯ ಗುಣಗಳು ಮಗುವಿನ ಬೆಳವಣಿಗೆಯ ಮೇಲೆ ಹೆಚ್ಚಿನ ಪ್ರಭಾವ ಬೀರುತ್ತವೆ. ಸೊ ಅನುವಂಶ ಒಂದು ಗುಣಗಳು ಮಗುವಿನ ಮೇಲೆ ತುಂಬ ಹೆಚ್ಚು ಪ್ರಭಾವ ಬೀರುತ್ತವೆ. ಅದು ಯಾವ ರೀತಿಯಾಗಿರ್ಬೋದು, ಒಳ್ಳೆಯ ಗುಣ ಆಗಿರ್ಬೋದು, ಒಳ್ಳೆಯ ನಡೆ ನುಡಿ ಅಥವಾ ಒಂದು ಕಣ್ಣಿಗೆ ಕಾಣ್ತಕ್ಕಂಥ ಕಿವಿ, ಮೂಗು ಎಲ್ಲ ಇವೆಲ್ಲವೂ ಮಗುವಿನಲ್ಲಿರ್ತಕ್ಕಂತಹ ಒಂದು ಅನುವಂಶೀಯತೆ ಎಂದು ಹೇಳಬಹುದು. ಸೊ ಲಿಂಗ, ಕಣ್ಣಿನ ಬಣ್ಣ, ಚರ್ಮ ಮತ್ತು ಕೂದಲಿನ ಬಣ್ಣ ಹಾಗೂ ಮುಖದ ಆಕಾರ ಇವುಗಳಿಗೆ ಅನುವಂಶೀಯತೆ ಕಾರಣ. ಎತ್ತರ, ತೂಕ, ಗಾತ್ರ ಇವುಗಳ ಗರಿಷ್ಠ ಮಿತಿಯನ್ನು ಅನುವಂಶೀಯತೆ ನಿರ್ಧರಿಸುತ್ತದೆ. ಸೊ ತಂದೆ ತಾಯಿಗಿರ್ತಕ್ಕಂಥ ಎತ್ತರ ಆಗಿರ್ಬೋದು, ಕೂದಲ ಬಣ್ಣ ಆಗಿರ್ಬೋದು ಅಥವಾ ಮುಖದ ಚರ್ಮದ ಬಣ್ಣ. ಉತ್ತಮ ಆರೋಗ್ಯವಂತ ತಂದೆ ತಾಯಿಗಳಿದ್ದರೆ ಮಕ್ಕಳು ತುಂಬ ಆರೋಗ್ಯವಂತ ಮಗುವನ್ನು ಪಡೆದಾಗ ಅದರ ಬೆಳವಣಿಗೆ ಕೂಡ ಉತ್ತಮ ರೀತಿಯಲ್ಲಿರುತ್ತದೆ. ಮತ್ತು ಕೆಲವು ರೋಗಗಳಾದ ರಕ್ತಹೀನತೆ, ಕಂದು ಬಣ್ಣದ ಕಣ್ಣುಗಳು ಅನುವಂಶೀಯತೆಯಿಂದ ಬರುವಂಥವುಗಳು. ಸೊ ಈ ರೀತಿಯಾಗಿ ತಂದೆ ತಾಯಿಯಲ್ಲಿರ್ತಕ್ಕಂಥ ಒಂದು ಪೋಷಣಾಂಶಗಳು ಮಗುವಿನಲ್ಲಿ ಹುಟ್ಟಿ ಬಂದು ಅವರ ಒಂದು ಅನುವಂಶೀಯತೆಗೆ ಕಾರಣ ಎಂದು ಹೇಳಬಹುದು. ಪರಿಸರದ ಪ್ರಭಾವ. ದೈಹಿಕ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವ ಪರಿಸರದ ಅಂಶಗಳನ್ನು ಪ್ರಸವ ಪೂರ್ವ ಮತ್ತು ಪ್ರಸವ ನಂತರದ ಪರಿಸರದ ಅಂಶಗಳೆಂದು ವಿಂಗಡಿಸಲಾಗಿದೆ. ಸೊ ದೈಹಿಕವಾಗಿರ್ತಕ್ಕಂತಹ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಒಂದು ಪರಿಸರದ ಅಂಶ ಅಂದರೆ ಅದು ಪೂರ್ವ ಮತ್ತು ಪ್ರಸವ ನಂತರದ ಪರಿಸರ ಅಂಶಗಳೆಂದು ಸೊ ಈ ರೀತಿಯಲ್ಲಿ ವಿಂಗಡಿಸಲಾಗಿದೆ. ಅಂದರೆ ಉದಾಹರಣೆಗೆ ಕೆಮ್ಮು, ನೆಗಡಿ, ಗಾಳಿ ಮುಖಾಂತರ ಅಥವಾ ತುಂಬ ಚಳಿಯಾಗಿರ್ಬೋದು. ಈ ರೀತಿ ಗರ್ಭಧಾರಣೆಯ ಕಾಲದಿಂದ ಮಗು ಜನಿಸುವವರೆಗೆ ಇರುವ ಅವಧಿಯನ್ನು ಪ್ರಸವ ಪೂರ್ವ ಅವಧಿ ಎನ್ನುತ್ತೇವೆ. ಏಕೆಂದರೆ ಅದು ಗರ್ಭಧಾರಣೆಯಲ್ಲಿದ್ದು ಅದರ ಒಂದು ತಾಯಿಯ ಮೂಲಕ ತನ್ನ ಅವಧಿಯನ್ನು ಪಡೆದಿರ್ತಕ್ಕಂಥದ್ದು. ಸೊ ಪ್ರಸವ ಪೂರ್ವ ಒಂದು ಪರಿಸರದಲ್ಲಿ ಸಾಮಾನ್ಯವಾಗಿ ಭ್ರೂಣದ ಮೇಲೆ ತಾಯಿಯ ಗರ್ಭಕೋಶದ ಪ್ರಭಾವ ಹೆಚ್ಚಾಗಿರುತ್ತದೆ ಎಂದು ಭ್ರೂಣ ಶಾಸ್ತ್ರಜ್ಞರು ಹೇಳಿದ್ದಾರೆ. ಈ ಕಾಲದಲ್ಲಿ ತಾಯಿಯು ಉತ್ತಮ ಆರೋಗ್ಯದಿಂದ ಕೂಡಿದ್ದು ಪೌಷ್ಟಿಕ ಆಹಾರವನ್ನು ಸೇವಿಸಿದರೆ ಮಗುವಿನ ಒಂದು ದೈಹಿಕವಾಗಿರ್ತಕ್ಕಂತಹ ಬೆಳವಣಿಗೆ ಉತ್ತಮ ರೀತಿಯಲ್ಲಿರುತ್ತದೆ ಎಂದು ಹೇಳಬಹುದು. ಸೊ ಈ ರೀತಿಯಾಗಿ ಉತ್ತಮವಾಗಿರ್ತಕ್ಕಂಥ ಮಗುವಿನ ನೀಡುವ ಔಷಧೋಪಚಾರಣವಾಗಿರ್ಬೋದು ಸಹ ಬೆಳವಣಿಗೆ ಒಂದು ಮೇಲೆ ಪ್ರಭಾವವನ್ನು ಬೀರ್ತಕ್ಕಂತಹ ಮಗುವಿನ ಜೀವಿತ ಕಾಲದಲ್ಲಿ ಉಂಟಾಗಬಹುದಾದ ಅಪಘಾತಗಳು, ಒತ್ತಡಗಳು, ಧೋರಣೆಗಳು ಸಹ ಮಗುವಿನ ದೈಹಿಕ ಬೆಳವಣಿಗೆಯನ್ನು ಏರುಪೇರು ಮಾಡಬಹುದು. ಸೊ ಮಗುವಿನಲ್ಲಿಯೇ ಇರುವ ಆಂತರಿಕ ಅಂಶಗಳು ದೈಹಿಕ ಬೆಳವಣಿಗೆಯ ಮೇಲೆ ಪ್ರಭಾವವನ್ನು ಬೀರಬಹುದು. ಉದಾಹರಣೆ, ಮಗುವಿನಲ್ಲಿ ಪಿಟ್ಯೂಟರಿ ಹಾರ್ಮೋನುಗಳು ಸರಿಯಾದ ಪ್ರಮಾಣದಲ್ಲಿ ಉತ್ಪತ್ತಿಯಾದರೆ ಮಗುವಿನ ಬೆಳವಣಿಗೆ ಸಾಮಾನ್ಯವಾಗಿರುತ್ತದೆ. ಹೆಚ್ಚಾದರೆ ಸ್ಥೂಲ ಬೆಳವಣಿಗೆ ಮತ್ತು ಕಡಿಮೆಯಾದರೆ ಕುಬ್ಜ ಬೆಳವಣಿಗೆ ಉಂಟಾಗುತ್ತದೆ. ಹೀಗೆ ಮಗುವಿನ ದೇಹದ ಉತ್ಪತ್ತಿಯಾಗುವ ಪಿತ್ತರಸ, ಮೆದೋಜೀರಕ ರಸ ಮೊದಲಾದವುಗಳು ಮಗುವಿನ ದೈಹಿಕ ಬೆಳವಣಿಗೆಯ ಮೇಲೆ ಪ್ರಭಾವವನ್ನು ಬೀರುತ್ತವೆ. ಶೈಕ್ಷಣಿಕ ನಿಹಿತಾರ್ಥಗಳು. ಗರ್ಭಾವಸ್ಥೆ, ಶೈಶವ ಮತ್ತು ಹಸುಳೆತನದಲ್ಲಿ ದೈಹಿಕ ಬೆಳವಣಿಗೆ ಸಂಬಂಧಿಸಿದಂತೆ ಔಪಚಾರಿಕ ಶಿಕ್ಷಣವನ್ನು ನೀಡಲು ಸಾಧ್ಯವಿಲ್ಲ. ಈ ಹಂತದಲ್ಲಿ ಅಸಹಾಯಕ ಸ್ಥಿತಿಯಲ್ಲಿರುವ ತಂದೆ ತಾಯಿಗಳು ಮಗುವಿನ ಬೆಳವಣಿಗೆಯ ಬಗ್ಗೆ ಯುಕ್ತ ಶಿಕ್ಷಣವನ್ನು ನೀಡಬೇಕು. ತಾಯಿಯ ಸಂವೇಗಾತ್ಮಕ ಸ್ಥಿತಿ, ಆರೋಗ್ಯ, ಆಹಾರಾಭ್ಯಾಸಗಳು ಮತ್ತು ಮಗುವಿನ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವುದರಿಂದ ಉತ್ತಮ ಅಭ್ಯಾಸಗಳನ್ನು ರೂಢಿಸಬೇಕು. ಸೊ ಈ ರೀತಿಯಾಗಿ ಗರ್ಭಾವಸ್ಥೆ ಮತ್ತು ಇಲ್ಲಿ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಇಲ್ಲಿ ಗರ್ಭಾವಸ್ಥೆಯಲ್ಲಿ ದೈಹಿಕ ಬೆಳವಣಿಗೆಯನ್ನು ನಾವು ನೋಡಬಹುದು. ಯಾವ ರೀತಿಯಾಗಿ ಶಿಕ್ಷಣ ನೀಡಲು ಕೂಡ ಸಾಧ್ಯವಾಗುವುದಿಲ್ಲ, ಏಕೆಂದರೆ ಅದು ಗರ್ಭದಲ್ಲಿರ್ತಕ್ಕಂತಹ ಬೆಳವಣಿಗೆ ಬೇರೆ ರೀತಿಯಲ್ಲಿರುತ್ತೆ, ಆದರೆ ತಾಯಿಯ ಗರ್ಭದಿಂದ ಹೊರಗಡೆ ಬಂದಾಗ ಅದು ಬೇರೆ ರೀತಿಯಲ್ಲಿರುತ್ತದೆ. ಸೊ ಈ ರೀತಿಯಾಗಿ ಮಗುವಿನ ಆರೋಗ್ಯವನ್ನು ಕಾಪಾಡಲು ಯುಕ್ತ ಕಾಲದಲ್ಲಿ ಚುಚ್ಚುಮದ್ದುಗಳನ್ನು ಹಾಕಿಸುವಂತೆ ಪೋಷಕರಿಗೆ ತಿಳುವಳಿಕೆ ನೀಡಬೇಕು. ಸೊ ಈ ರೀತಿಯಾಗಿರ್ತಕ್ಕಂಥ ಕೆಲವು ಕಾಡುಪಾಡುಗಳನ್ನು ನೋಡಿದರೆ ಈ ರೀತಿಯಾಗಿ ಪೋಷಕರಿಗೆ ಯಾವ ರೀತಿಯಾಗಿ ತಿಳುವಳಿಕೆಯನ್ನು ಹೊಂದುವಲ್ಲಿ ಹೆಚ್ಚಾಗಿರುತ್ತಾರೆ. ಹಸುಳೆತನದಲ್ಲಿ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಇರುವುದರಿಂದ ಮಗುವಿನ ಬೆಳವಣಿಗೆ ಹೆಚ್ಚು ಹೆಚ್ಚಿನ ನಿಗಾವಹಿಸಬೇಕು. ಸೊ ಈ ಒಂದು ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಮಗುಗಳು ಬೀಳುವಂಥ ಸ್ಥಿತಿಯಲ್ಲಿರುತ್ತಾರೆ ಮತ್ತು ಆಟ ಆಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಹಾನಿ ಉಂಟು ಮಾಡುವ ಒಂದು ಕಾರ್ಯಗಳಲ್ಲಿ ತೊಡಗಿರುತ್ತಾರೆ ಮಕ್ಕಳು. ಸೊ ಹಸುಳೆತನ ಹಂತದಲ್ಲಿ ವೇಳೆಗೆ ಮಗುವಿನ ಸ್ನಾಯುಗಳು ಬಲಿಯುತ್ತವೆ, ಆಗ ನಡೆದಾಡುವುದನ್ನು ಕಲಿಸಬೇಕು. ಸೊ ಈ ಒಂದು ವಯಸ್ಸಿನಲ್ಲಿ 2ರಿಂದ 3ರಿಂದ ಅಥವಾ 3ನೇ ವರ್ಷ ಪ್ರಾರಂಭವಾದಲ್ಲಿ ಮಗುವಿನ ಸ್ನಾಯುಗಳು ಬಲಿಷ್ಠವಾಗಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಅವರಿಗೆ ನಡೆದಾಡಲು ಪ್ರಯತ್ನಿಸಬೇಕು. ಪೂರ್ವ ಬಾಲ್ಯದಲ್ಲಿ ಕರಕೌಶಲ ಮತ್ತು ಪಾದ ಪರಿಣಿತಿಗಳು ಸಿದ್ಧಿಸಲು ಯುಕ್ತ ಚಟುವಟಿಕೆಗಳನ್ನು ರೂಪಿಸಬೇಕು. ನರ ಸ್ನಾಯು ಸಮನ್ವಯ ಸಿದ್ಧಿಸಲು ಅಗತ್ಯ ಶೈಕ್ಷಣಿಕ ಚಟುವಟಿಕೆಗಳನ್ನು ಕೈಗೊಳ್ಳಬೇಕು. ಸೊ ಈ ಒಂದು ಪೂರ್ವ ಬಾಲ್ಯದಲ್ಲಿ ಕರಕೌಶಲ್ಯ ಮತ್ತು ಪಾದ ಪರಿಣಿತಿಗಳು ಸೊ ಉತ್ತಮವಾಗಿರ್ತಕ್ಕಂಥ ಒಂದು ಚಟುವಟಿಕೆಯನ್ನು ರೂಪಿಸಿ ಸ್ನಾಯು ಸಮನ್ವಯ ಆಗ್ತಕ್ಕಂಥ ಒಂದು ಶೈಕ್ಷಣಿಕವಾಗಿರ್ತಕ್ಕಂಥ ಚಟುವಟಿಕೆ ಕೂಡ ವಹಿಸಬೇಕು. ಅಂಗಾಂಗಗಳ ಬೆಳವಣಿಗೆಗೆ ಯುಕ್ತವಾದ ವ್ಯಾಯಾಮ ಮತ್ತು ಆಟಗಳಿಗೆ ಉತ್ತಮ ಬಾಲ್ಯದಲ್ಲಿ ಮಹತ್ವ ನೀಡಬೇಕು. ಉತ್ತರ ಇರ್ತಕ್ಕಂಥ ಬಾಲ್ಯದ ಹಂತದಲ್ಲಿ ಮುಂದೆ ಆಗಲಿರುವ ತೀವ್ರಗತಿಯಲ್ಲಿ ದೈಹಿಕ ಬದಲಾವಣೆಗಳಿಗೆ ಮಗುವನ್ನು ಮಾನಸಿಕವಾಗಿ ಸಿದ್ಧಪಡಿಸಬೇಕು. ಸೊ ಈ ರೀತಿಯಾಗಿರ್ತಕ್ಕಂತಹ ಅಂಗಗಳ ಬೆಳವಣಿಗೆಗೆ ಯುಕ್ತವಾಗಿರ್ತಕ್ಕಂಥ ವ್ಯಾಯಾಮ ಕೂಡ ಮಗುವಿಗೆ ಮಾಡಬೇಕು. ಆಟಗಳ ಮೇಲೆ ಮತ್ತು ಉತ್ತರ ಬಾಲ್ಯದಲ್ಲಿರ್ತಕ್ಕಂಥ ಒಂದು ಹಂತದಲ್ಲಿ ಮಗುವಿನಲ್ಲಿರ್ತಕ್ಕಂಥ ದೈಹಿಕ ಬೆಳವಣಿಗೆ ಮೇಲೆ ಹೆಚ್ಚು ನಿಗಾವಹಿಸಬೇಕು. ಆಗುತ್ತಿರುವ ದೈಹಿಕ ಬದಲಾವಣೆಗಳು ಅಥವಾ ಯುಕ್ತ ವೈಜ್ಞಾನಿಕ ಜ್ಞಾನವನ್ನು ಲೈಂಗಿಕ ಪಕ್ವತೆಯ ಕಾಲದಲ್ಲಿ ನೀಡಬೇಕು. ಸೊ ಈ ರೀತಿಯಾಗಿರ್ತಕ್ಕಂಥ ದೈಹಿಕವಾಗಿರ್ತಕ್ಕಂಥ ಬೆಳವಣಿಗೆಯನ್ನು ಯುಕ್ತವಾಗಿರ್ತಕ್ಕಂಥ ಒಂದು ಲೈಂಗಿಕ ಪಕ್ವತೆಯ ಮುಖಾಂತರ ನೀಡ್ತಕ್ಕಂಥದ್ದು. ಯಾವುದೇ ಹಂತದಲ್ಲಿ ಅಸಹಜ ದೈಹಿಕ ಬೆಳವಣಿಗೆ ಕಂಡು ಬಂದರೆ ಕಾರಣ ಪತ್ತೆ ಹಚ್ಚಿ ಪರಿಹಾರ ನೀಡಬೇಕು. ಸೊ ಮಗು ಅಥವಾ ನಡೆದಾಡಲು ಪ್ರಯತ್ನಿಸಲಿಲ್ಲ ಅಥವಾ ಕೇಳುವುದಾಗಲಿ ಮಗುವಿಗೆ ಮಾತು ಬರಲಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಕಂಡು ಬಂದರೆ ಹೆಚ್ಚು ಪರಿಹಾರವನ್ನು ನೀಡ್ತಕ್ಕಂಥದ್ದು. ಆಟಗಳು, ವಿಶ್ರಾಂತಿ, ವ್ಯಾಯಾಮ, ಯೋಗಾಸನವನ್ನು, ಆಹಾರ ಮುಂತಾದವುಗಳು ದೈಹಿಕ ಬೆಳವಣಿಗೆ ಮೇಲೆ ಪ್ರಭಾವ ಬೀರುವುದರಿಂದ ಶಿಕ್ಷಕ ಮತ್ತು ಮಾರ್ಗದರ್ಶನ ನೀಡಬೇಕು. ಸೊ ಆಟಗಳ ಆಗಿರ್ಬೋದು ಅಥವಾ ವಿಶ್ರಾಂತಿ, ವ್ಯಾಯಾಮ, ಯೋಗಾಸನ, ಸೊ ಆಹಾರ ಮುಂತಾದವುಗಳ ಒಂದು ಬೆಳವಣಿಗೆಯ ಮೇಲೆ ಪ್ರಭಾವ ಬೀರಿ ಈ ರೀತಿಯಾಗಿ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಕೂಡ ಒಂದು ಉತ್ತಮವಾಗಿರ್ತಕ್ಕಂಥ ಸಂಬಂಧ ಹೊಂದಿರಬೇಕು. ಸೊ ನಿಯತಕಾಲಿಕೆ ಅಥವಾ ನಿಯತಕಾಲಿಕ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಬೇಕು. ಸೊ ಪ್ರತಿದಿನ ಇರ್ತಕ್ಕಂತಹ ಒಂದು ಸುದ್ದಿಗಳ ಮುಖಾಂತರ ಅಥವಾ ಈ ರೀತಿಯಾಗಿ ನಡೀತಕ್ಕಂತಹ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಪರೀಕ್ಷೆ ಕೂಡ ನೀಡ್ತಕ್ಕಂಥದ್ದು. ಆರೋಗ್ಯಕರ ದೈಹಿಕ ಬೆಳವಣಿಗೆಗೆ ಶಾಲಾ ಪರಿಸರವನ್ನು ಸಿದ್ಧಗೊಳಿಸಬೇಕು. ಸೊ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ದೈಹಿಕವಾಗಿರ್ತಕ್ಕಂಥ ಒಂದು ಬೆಳವಣಿಗೆ ಕೂಡ ಶಾಲೆಯ ಒಂದು ಪರಿಸರದಲ್ಲಿ ಶಿಕ್ಷಕರು ಸಿದ್ಧಗೊಳಿಸ್ತಕ್ಕಂಥದ್ದು. ದೈಹಿಕ ಒಂದು ಶಿಕ್ಷಣವನ್ನು ಕೂಡ ಸಮರ್ಪಕವಾಗಿ ನೀಡಬೇಕೆನ್ನುವ ಪ್ರಜ್ಞೆ ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ಇರಬೇಕು. ದೈಹಿಕವಾಗಿ ಕೂಡ ಮಾನಸಿಕವಾಗಿ ಅಂತಲ್ಲ, ದೈಹಿಕವಾಗಿ ಬೆಳವಣಿಗೆ ಆಗ್ತಕ್ಕಂಥ ಒಂದು ಶಿಕ್ಷಕರು ಕೂಡ ಈ ಒಂದು ಪ್ರಜ್ಞೆ ಕೂಡ ಹಾಕ್ಕೊಂಡು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ನೀಡ್ತಕ್ಕಂತಹದ್ದಾಗಿದೆ. ಸೊ ಮಗುವಿನ ಬೌದ್ಧಿಕವಾಗಿ ಮಾನಸಿಕವಾಗಿ ಬೆಳವಣಿಗೆ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು, ಬೌದ್ಧಿಕ ಅಥವಾ ಮಾನಸಿಕ ವಾಗಿರ್ತಕ್ಕಂಥ ನೇರವಾಗಿ ಅಳತೆ ಮಾಡಲು ಸಾಧ್ಯವಿಲ್ಲ. ಬುದ್ಧಿಶಕ್ತಿಯ ವಿಕಾಸ, ಭಾಷೆ, ವಾಕ್ ಚಾತುರ್ಯ, ಭಾವ ಪರಿಕಲ್ಪನೆ, ಸಮಸ್ಯೆ ಪರಿಹಾರ ಸಾಮರ್ಥ್ಯ ಇವುಗಳ ಆಧಾರದ ಮೇಲೆ ಮಾನಸಿಕ ವಿಕಾಸವನ್ನು ನಿರ್ಧರಿಸಬಹುದು. ಸೊ ಮಾನಸಿಕವಾಗಿರ್ತಕ್ಕಂಥ ವಿಕಾಸವನ್ನು ನಿರ್ಧರಿಸಬೇಕೆಂದರೆ ಬೌದ್ಧಿಕ ಮಟ್ಟವನ್ನು ವಿದ್ಯಾರ್ಥಿಗಳಲ್ಲಿ ಕಂಡು ಬಂದರೆ ಅಂಥ ವಿದ್ಯಾರ್ಥಿಗಳ ನಾವು ವಿಕಾಸ, ಭಾಷೆ ಮತ್ತು ಭಾವನೆ ಕೂಡ ವ್ಯಕ್ತಪಡಿಸಿದ್ದನ್ನು ಸಾಮರ್ಥ್ಯ ಕೂಡ ಶಿಕ್ಷಕರು ಹೊಂದುತ್ತಾರೆ. ಶೈಶವದ ಹಂತದಲ್ಲಿ ಶೈಶವದ ಮಾನಸಿಕ ವಿಕಾಸವನ್ನು ಸರಿಯಾಗಿ ನಿರ್ಧರಿಸಲು ಸಾಧ್ಯವಿಲ್ಲ, ಏಕೆಂದರೆ ಮಗುವಿನ ಅನೈಚ್ಛಿಕ ಕ್ರಿಯೆಗಳ ಜನನ ಕಾಲದಲ್ಲಿ ಕಾಣಬಹುದು. ಈ ಒಂದು ಶೈಶವಾವಸ್ಥೆಯಲ್ಲಿ ಕೂಡ ಮಾನಸಿಕ ವಿಕಾಸವನ್ನು ನಿರ್ಧರಿಸಲು ಸಾಧ್ಯವಿಲ್ಲ, ಏಕೆಂದರೆ ಇನ್ನು ಮಗು ತುಂಬ ಚಿಕ್ಕದಾಗಿರುತ್ತದೆ. ಈ ಒಂದು ಜನನದ ಒಂದು ಪ್ರಕ್ರಿಯೆಯಲ್ಲಿ ಕಾಲದಲ್ಲಿ ಹಲವಾರು ರೀತಿಯಲ್ಲಿ ಮಗುವಿನ ಒಂದು ಆ್ಯಕ್ಟಿವಿಟೀಸ್ಗಳನ್ನು ನೋಡಬಹುದು. ಅವುಗಳಿಂದ ಬುದ್ಧಿಮಟ್ಟ ಲಭ್ಯವಾಗುವುದು. ಸೊ ಆ ಒಂದು ರಿಂದ ಹೇಳ್ಬೋದು ಮಗು ಹೇಗಿದೆ ಅಂತ. ಕೆಲವು ಮನಃಶಾಸ್ತ್ರಗಳ ಒಂದು ಪ್ರಕಾರದಿಂದ ಜನನ ಕಾಲದಲ್ಲಿ ಅವು ಮಗುವಿನ ಕ್ರಿಯಾಶೀಲತೆಯನ್ನು ನಿರ್ಧರಿಸುತ್ತವೆ. ಸೊ ಈ ರೀತಿಯಾಗಿ ಅವುಗಳಿಂದ ಬುದ್ಧಿಮಟ್ಟ ಲಭ್ಯವಾಗುವುದು. ಸೊ ಕೆಲವು ಮನಃಶಾಸ್ತ್ರಜ್ಞರ ಪ್ರಕಾರ ಜನನ ಕಾಲದಲ್ಲಿ ಅಳುವು ಮಗುವಿನ ಕ್ರಿಯಾಶೀಲತೆಯನ್ನು ನಿರ್ಧರಿಸುತ್ತೆ. ಸೊ ಯಾವ ರೀತಿ ಮಗು ಅಳುತ್ತಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತದೆ. ಅಳುವು ಮತ್ತು ಸ್ಫೋಟಕದ ಶಬ್ದ ಗುರುತಿಸುವಿಕೆ ಅಥವಾ ಅದರವನ್ನು ಗುರುಗುಟ್ಟುವಿಕೆ ಮುಂದೆ ನಾಗರಿಕ ಭಾಷೆಯ ತಳಹದಿ ಎಂದು ಹೇಳಬಹುದು. ಸೊ ಈ ರೀತಿಯಾಗಿರ್ತಕ್ಕಂಥ ಮಗುವಿನ ಒಂದು ಕ್ರಿಯಾಶೀಲಗಳ ಮುಖಾಂತರ ನಾವು ಕಾಣಬಹುದು. ಹಸುಳೆತನ ಮಾನಸಿಕ ವಿಕಾಸ. ಸೊ ಹಸುಳೆತನ ಮಾನಸಿಕ ವಿಕಾಸದಲ್ಲಿ ಪೂರ್ವವಾಗಿ ಅಲ್ಲದಿದ್ದರೂ ಹೆಚ್ಚು ಕಡಿಮೆ ನಿರ್ಧರಿಸಬಹುದು. ಸೊ ಎಲ್ಲ ರೀತಿಯಿಂದ ಕಂಡು ಬರುವುದಿಲ್ಲ, ಆದರೆ ಕೆಲವೊಂದು ಹೇಳಬಹುದು, ಮಗುವಿನ ಒಂದು ಪ್ರಕ್ರಿಯೆಗಳ ಮುಖಾಂತರ ಹೇಳಬಹುದು. 4 ತಿಂಗಳ ಮಗುವಿನ ಅಳುವು ಮತ್ತು ಅಥವಾ ಇತರ ಗಮನ ಸೆಳೆಯುವ ಒಂದು ಮಾಧ್ಯಮ ಆಗಿರ್ಬೋದು. ಇದು ಮಗುವಿನ ಮೊದಲ ಭಾಷೆ. ಮಗುವು ಅಳುವುದರ ಮೂಲಕ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುತ್ತದೆ. ಮಗುವಿನ ಮೊದಲ ಭಾಷೆ ಯಾವುದು ಅಂದರೆ ಅಳು ಎಂದು ಹೇಳಬಹುದು, ಏಕೆಂದರೆ ಅದರಿಂದಲೇ ಕೂಡ ಮಗುವಿನ ಪ್ರಥಮ ಭಾಷೆ ಪ್ರಾರಂಭವಾಗುತ್ತದೆ. 2-3 ತಿಂಗಳಲ್ಲಿ ಮಗು ನಗಲು ಪ್ರಾರಂಭಿಸುತ್ತದೆ. ಮಗು ನಗುವುದನ್ನು 2 ಅಥವಾ 3 ತಿಂಗಳಲ್ಲಿ ಪ್ರಾರಂಭಿಸುತ್ತದೆ. 5-6 ತಿಂಗಳ ಮೊದಲ ಧ್ವನಿ ಪ್ರಾರಂಭವಾಗಿ 8-9 ತಿಂಗಳ ವೇಳೆಗೆ ಪರಾಕಾಷ್ಠತೆ ಮುಟ್ಟುತ್ತದೆ. ಸೊ ಈ ರೀತಿಯಾಗಿ 5ರಿಂದ 6ನೇ ತಿಂಗಳ ಅವಧಿಯಲ್ಲಿ ಧ್ವನಿ ಪ್ರಾರಂಭವಾಗಿ 8 ಮತ್ತು 9ನೇ ವೇಳೆಯಲ್ಲಿ ಮಗು ತುಂಬ ಪ್ರಯತ್ನದಲ್ಲಿರುತ್ತದೆ. ಏಕಾಕ್ಷರದ ಪುನರುಚ್ಚರಿಕೆ ಈ ಹಂತದ ವೈಶಿಷ್ಟ್ಯ. ಉದಾಹರಣೆ ಮಮ, ಪಪ, ಜಿ ಜಿ ಇತ್ಯಾದಿ ಹಾವಭಾವಗಳು ಸಹ ಈ ಹಂತದ ಸಂವಹನ ಮಾಧ್ಯಮ. 10-12 ತಿಂಗಳ ವೇಳೆಗೆ ಮಗು ಇತರರ ಮಾತಿನ ಭಾವವನ್ನು ಗ್ರಹಿಸುತ್ತದೆ. ಸೊ ಕೆಲವರನ್ನು ನೋಡಿ ಅಥವಾ ತಂದೆ ತಾಯಿಗಳ ಭಾಷೆಯನ್ನು ಕೇಳಿದಾಗ ಕೆಲವೊಂದು ಪದಗಳು ಅಥವಾ ಕೆಲವೊಂದು ಎರಡು ಅಕ್ಷರದಲ್ಲಿರ್ತಕ್ಕಂಥ ಒಂದು ಸ್ವರಗಳನ್ನು ಹೇಳಲು ಪ್ರಾರಂಭಗೊಳ್ಳುತ್ತದೆ. ತನ್ನವರನ್ನು ಗುರುತಿಸುವುದು 18 ತಿಂಗಳ ವೇಳೆಗೆ ಸರಿಯಾದ ಹಾವಭಾವನೆಗಳೊಡನೆ ಹೇಳುವ ಮಾತುಗಳು ಸುಲಭವಾಗಿ ಅರ್ಥವಾಗುತ್ತದೆ. ಸೊ ಇಲ್ಲಿ 18ನೇ ಮಗು ವರ್ಷಕ್ಕೆ ಬಂದಾಗ ಮಾತುಗಳನ್ನು ತುಂಬ ಅರ್ಥ ಮಾಡಿಕೊಳ್ಳಲು ತುಂಬ ಪ್ರಯತ್ನಿಸುತ್ತದೆ. ಸೊ 2 ವರ್ಷದ ಹಸುಳೆ ಸರಳ ವಾಕ್ಯದೊಡನೆ ಮಾತು ಪ್ರಾರಂಭಿಸುತ್ತದೆ. ಉದಾಹರಣೆ ನೀನು, ಬಾ, ಆ ಪುಸ್ತಕ ಕೊಡು ಇತ್ಯಾದಿ ಹಿರಿಯ ನಡೆನುಡಿಗಳನ್ನು ಅನುಸರಿಸುತ್ತದೆ. ಈ ಹಂತದಲ್ಲಿ ಸಣ್ಣ ವಸ್ತುಗಳು ಹಗುರ, ದೊಡ್ಡ ವಸ್ತುಗಳು ಭಾರ ಎಂದು ಊಹಿಸುತ್ತದೆ. ಸೊ ಈ ಒಂದು 18ನೇ ತಿಂಗಳಕ್ಕೆ ಬಂದಾಗ ಮಗು 2 ಅಥವಾ ವರ್ಷಕ್ಕೆ ಬಂದಾಗ ಇಲ್ಲಿ ದೊಡ್ಡ ವಸ್ತು ಮತ್ತು ಚಿಕ್ಕ ವಯಸ್ಸನ್ನು ಗ್ರಹಿಸುತ್ತದೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಪರಿಕಲ್ಪನೆಗಳು ತಕ್ಕ ಮಟ್ಟಿಗೆ ಮೂಡಿಸುತ್ತವೆ. ಸೊ ರಾತ್ರಿ, ಬೆಳಗ್ಗೆ ಯಾವುದನ್ನು ಈ ರೀತಿಯಾಗಿ ಮಗು ಪರಿಗಣಿಸಲು ಸಾಧ್ಯವಾಗುತ್ತದೆ. ಕನ್ನಡಿಯಿಂದ ಮೂಡುವ ಪ್ರತಿಬಿಂಬ ತಾನೇ ಎಂದು ಊಹಿಸುತ್ತದೆ. ಕನ್ನಡಿಯಲ್ಲಿ ಕಾಣ್ತಕ್ಕಂಥ ಮುಖ ತಾನು ಎಂದು ಭಾವಿಸುತ್ತದೆ. ವಿವಿಧ ಬಣ್ಣಗಳನ್ನು ಗುರುತಿಸಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಎಂದು ನಿರ್ಧರಿಸುತ್ತದೆ. ತನಗೆ ಇಷ್ಟವಾಗಿರ್ತಕ್ಕಂತಹ ಬಣ್ಣಗಳನ್ನು ಮುಟ್ಟಿ ಅದನ್ನು ಗುರುತಿಸಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಎಂದು ಮಗುವು ಗುರುತಿಸುತ್ತದೆ. ಜ್ಞಾನೇಂದ್ರಿಯಗಳ ಮೂಲಕ ಹಸುಳೆ ಬಾಹ್ಯ ಪರಿಸರದ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತದೆ. ಸೊ ಈ ರೀತಿಯಾಗಿ ತನ್ನ ಕಣ್ಣು, ಮೂಗು ಅಥವಾ ಬಾಯಿ ಈ ರೀತಿಯಾಗಿ ನೋಡ್ತಕ್ಕಂಥ ವಸ್ತುಗಳನ್ನು, ಪರಿಸರದ ವಸ್ತುಗಳನ್ನು, ಮಾಹಿತಿಗಳನ್ನು ಸಂಗ್ರಹಿಸಿ ಹೇಳುವುದನ್ನು ಮಗು ಕಲಿಯುತ್ತದೆ. ಈ ಹಂತವನ್ನು ಪಿಯಾಜೆ ಅವರೇ ಸಂವೇದನಾ ಹಂತ ಎಂದಿದ್ದಾರೆ. ಯಾರು, ಏನು, ಏಕೆ ಪದಗಳ ಉಪಯೋಗವು ತಕ್ಕ ಮಟ್ಟಿಗೆ ತಿಳಿಯುತ್ತದೆ. ಸೊ ಈ ರೀತಿಯಲ್ಲಿ ಹಲವಾರು ಯಾರು, ಏನು, ಹೇಗೆ ಎಂಬ ಒಂದು ಪದಗಳ ಕೂಡ ಉಪಯೋಗ ಕೂಡ ಮಗು ಕಲಿಯುತ್ತದೆ. ಹಸುಳೆತನದ ಅಂತ್ಯದ ವೇಳೆಗೆ ಮಗುವು ಅಲ್ಪ ಮಟ್ಟಿನ ಒಂದು ಬುದ್ಧಿಶಕ್ತಿಯನ್ನು ಪಡೆಯುತ್ತದೆ. ಸೊ ಈ ರೀತಿಯಾಗಿ ಮಗು ಬುದ್ಧಿಶಕ್ತಿಯನ್ನು ಯಾವ ರೀತಿಯಾಗಿ ಪಡೆಯುತ್ತದೆ ಎಂದು ನೋಡಿದ್ದೇವೆ. ಪೂರ್ವ ಬಾಲ್ಯದಲ್ಲಿ ಮಾನಸಿಕ ವಿಕಾಸ ಯಾವ ರೀತಿಯಲ್ಲಿರುತ್ತದೆ ಅಂದರೆ ಮಗುವಿನ ಕ್ರಿಯಾಶೀಲ ಪದ ಸಂಪತ್ತು ಗಮನಾರ್ಹವಾಗಿ ಹೆಚ್ಚುತ್ತದೆ. ಸೊ ಪೂರ್ವ ಬಾಲ್ಯದಲ್ಲಿ ಮಗುವಿನ ಒಂದು ಕ್ರಿಯಾಶೀಲದ ಪದಗಳ ಪ್ರಾರಂಭವಾಗುತ್ತದೆ. ಹೊಸ ಪದಗಳ ಕಲಿಕೆ, ಹಿಂದೆ ಕಲಿತ ಪದಗಳ ಹೊಸ ಅರ್ಥಗಳ ಅರಿವು, ಒಳ್ಳೆಯ ಕೆಟ್ಟ ಇಂಥ ಸಾರ್ವತ್ರಿಕ ಪದಗಳ ಉಪಯೋಗ, ಸಂಖ್ಯಾ ಉಪಯೋಗ ಈ ಹಂತದಲ್ಲಿ ಮಗು ಸಾಮಾನ್ಯವಾಗಿ ಕಲಿತಕ್ಕಂಥದ್ದನ್ನು ನಾವು ನೋಡಬಹುದು.